ಏನು ತಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಸಂಯುಕ್ತ ಆಶ್ರಯದಲ್ಲಿ ಅಂಗುಂಡಳ್ಳಿ ಗ್ರಾಮ ಪಂಚಾಯತಿ ಅಂಗುಂಡಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಿಕ್ಕೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಕೇಶವಮೂರ್ತಿ ಸರ್ ಅವರು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರ ಮುಖಾಂತರ ಗ್ರಾಮ ಪಂಚಾಯಿತಿ ಸದಸ್ಯರ ಮುಖಾಂತರ ಈ ಒಂದು ಸಭೆಯನ್ನು ಕರೆದು ವಿಚಾರವನ್ನು ನಮ್ಮ ಹತ್ರ ಹಂಚ್ಕೊಂಡಾಗ ನಾವು ಸಹ ಎಲ್ಲ ರೀತಿಯಲ್ಲಿ ನಿಮಗೆ ಸಹಕಾರ ಮಾಡ್ತೀವಿ ಈ ಒಂದು ಸುವರ್ಣ ಅವಕಾಶವನ್ನು ಅಂಗೊಂಡಲ್ಲಿ ಗ್ರಾಮ ಪಂಚಾಯತಿ ಅಂಗೊಂಡಳ್ಳಿನಲ್ಲಿ ಆಯೋಜನೆ ಮಾಡಬೇಕು ಅಂತ ಭರವಸೆ ಕೊಟ್ಟಿದ್ದೀವಿ ನಾವು ಆ ಭರವಸೆ ಮುಖಾಂತರ ಊರಿನ ಎಲ್ಲ ಮುಖಂಡರು ಪ್ರತಿ ಮನೆಯವರು ಸಹ ಇವತ್ತು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರ್ಯಕರ್ತರಂತ ನಾನು ಬಯಸ್ತೀನಿ ಹಾಗೆಯೇ ಇಲ್ಲಿ ಇರ್ತಕ್ಕಂಥ ಹಾಲು ಉತ್ಪಾದಕರ ಸಂಘ ಸಹಕಾರ ಸಂಘ ಆಗ್ಬೋದು ಅಂಗೊಂಡಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಅಲ್ಲಿರ್ತಕ್ಕಂಥ ಪಿ ಒ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದರೆ ಅವರಿಗೆ ನಾವು ಆಭಾರಿಯಾಗಿರ್ತೀವಿ ಅದರ ಜೊತೆಗೆ ಏನು ನಾವು ಮೂರು ದಿವಸಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ ಆ ಮೂರು ದಿವಸದ ಕಾರ್ಯಕ್ರಮ ನಾವು ಶಾಸಕರನ್ನು ನಾವು ಭೇಟಿಯಾದಾಗ ಅವರು ಒಂಬತ್ತನೇ ತಾರೀಕು ನಿಗದಿ ಮಾಡಿದಂಥ ದಿನಾಂಕವನ್ನು ಅವ್ರ ಕಾರಣಾಂತರ ವೈಯಕ್ತಿಕ ಅದನ್ನು ಹನ್ನೊಂದನೇ ತಾರೀಕೆ ಕಾರ್ಯಕ್ರಮವನ್ನು ನಾನು ಬಂದು ಅಟೆಂಡ್ ಆಗ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಅವ್ರು ಬರ್ತಾರೆ ಅಂತ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಸಹ ಕಾಯ್ತಾ ಇದ್ವಿ ಅವ್ರು ಬಂದ್ರೆ ಅವರ ಒಂದು ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ನಮಗೆ ಈ ಶಾಲೆಗೆ ಬೇಕಾಗಿರ್ತಕ್ಕಂಥ ಒಂದು ಕಾಂಪೌಂಡ್ ಆಗ್ಬೋದು ಶಾಲಾ ಕಟ್ಟಡ ಅಭಿವೃದ್ಧಿ ಆಗಿರ್ಬೋದು ಶಾಲೆ ಅಭಿವೃದ್ಧಿ ಆಗಿರ್ಬೋದು ಅವೆಲ್ಲನೂ ಸಹ ತಾವು ಅವ್ರ ಹತ್ರ ಹಂಚ್ಕೊಳ್ಬೇಕಂತ ನಾವೆಲ್ಲರೂ ಸಹ ನಿರೀಕ್ಷೆ ನಡಿದ್ವಿ ಅದ್ರ ಜೊತೆಗೆ ಇಲ್ಲಿ ಏನು ಹಳೆ ಯುವಕ ಈ ಶಾಲೆಯಲ್ಲಿ ಓದ್ತಕ್ಕಂತಹ ಅನೇಕ ವಿದ್ಯಾರ್ಥಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಭಾಗಿಯನ್ನು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅವ್ರಿಗೂ ಸಹ ನಾವು ಅಭಾರಿಯಾಗಿದ್ದೀವಿ ಇನ್ನು ಅದರ ಜೊತೆಗೆ ಏನು ಇಲ್ಲಿ ನಡೀತಕ್ಕಂತಹ ಮಕ್ಕಳು ಇವತ್ತು ಹೋಬಳಿ ಮಟ್ಟದಿಂದ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ನಮ್ಮ ಮುಲ್ಬಾ ತಾಲೂಕಿನ ಕೀರ್ತಿಯನ್ನ ತಗೊಂಡು ಬರಬೇಕಂತ ಬಯಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಮಾತಾಡ್ಲಿಕ್ಕೆ ನಾಲ್ಕು ಮಾತ ಅವಕಾಶ ಮಾಡ್ಬೇಕು ನಿಮ್ಮೆಲ್ರಿಗೂ ಒಂದಿರ್ತಾ ಜೈ ಹಿಂದ್ ಜೈ ಕನ್ನಡ